ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆಯ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ಇವತ್ತು ನಮ್ಮ ಚಿಕ್ಕಪ್ಪ ಏನು ಮಾಡಿ ಏನಾದರು ಅನ್ನೋದ್ರ ಬಗ್ಗೆ ಇವತ್ತು ಶೇರ್ ಮಾಡ್ಕೊತೀನಿ. ಚಿಕ್ಕಮ್ಮ ಚಿಕ್ಕಪ್ಪಗ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಮಗಳನ್ನ ಸಾಫ್ಟ್ವೇರ್ ಇಂಜಿನಿಯರ್ ಓದಿಸಿದ್ರು. ಮಗ ಕಂಪ್ಯೂಟರ್ ರಿಪೇರಿ ಕೆಲಸ, ಅಂದರೆ ಸರ್ವಿಸ್ ಕೆಲಸ ಮಾಡ್ತಿದ್ದ, ಅದನ್ನ ಕಲ್ತಿದ್ದ. ತುಂಬ ಚೆನ್ನಾಗಿ ಇಬ್ಬರು ಕಲ್ತಿದ್ರು. ಆದ್ರೆ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರು ಕಷ್ಟದ ಜೀವನನ ಅವರು ನಡೆಸಿದ್ರು ಅಂತ ನಾನು ಹೇಳಿದ್ದೆ. ಎಮ್ಮೆ ಕಟ್ಕೊಂಡು ಎಮ್ಮೆ ಚಾಕರಿ ಮಾಡಿಕೊಂಡು, ಹಾಲು ಹಿಂಡಿ, ಹಾಲು ಮಾರ ವ್ಯಾಪಾರ, ಹಾಗೆ ಚೀಲಗಳನ್ನು ಹೊಲಿದು ಮಾರೋದು, ಹಿಂಗೆ ಭಾಳ ಕಷ್ಟಪಟ್ಟಿದ್ರು. ಕಿರಾಣಿ ಅಂಗಡಿ ಇದ್ದಾಗ ಕಿರಾಣಿ ಅಂಗಡಿ ಯಾರಾದರೂ ಇಸ್ಕೊಂಡ್ರೆ ಮತ್ತು ಬೇರೆ ಅವ್ರು ಇದು ಮಾಡ್ತಿದ್ರು. ಹಾಗಾಗಿ ಮತ್ತು ಮುಂದೊಂದು ದಿನ ಅವರು ಕೂಡ ಕಿರಾಣಿ ಅಂಗಡಿ ಹಾಕಿದ್ರು. ಅದನ್ನು ಹೋಟ್ಲಾಗಿ ಬದಲಾವಣೆ ಮಾಡ್ಕೊಂಡು ಎಮ್ಮೆ ಗಿಮ್ಮಿ ಎಲ್ಲ ತೆಗೆದು ಬರೀ ಹೋಟ್ಲ್ ಅಷ್ಟೇ ನಡ್ಸ್ಕೊಂಡು ಹೊಂಟ್ರು. ಆವಾಗ ಚೆನ್ನಾಗಿತ್ತು ದುಡಿಮೆ. ಹಾಗಾಗಿ ಮಗಳನ್ನ ಸಾಫ್ಟ್ವೇರ್ ಇಂಜಿನಿಯರ್ ಓದಿಸಿದ್ರು, ಮಗನ್ನ ಕಂಪ್ಯೂಟರ್ ಸರ್ವಿಸಿಂಗ್ ವರ್ಕ್ ಅವನು ಕೂಡ ಕಲ್ತ. ಹಾಗಾಗಿ ಇಬ್ಬರು ಕೂಡ ಚೆನ್ನಾಗಿ ದುಡಿತಾ ಇದ್ರು. ದುಡಿಯೋ ಟೈಮ್ನಾಗ ಚಿಕ್ಕಪ್ಪಗೆ ಏನಾತ ಗೊತ್ತಿಲ್ಲ, ಸ್ವಲ್ಪ ಟೂರೆಲ್ಲ ಹೋದಾಗೇನೋ ಮ್ಯಾಗಿಂದ ಬಿದ್ದು ಕಲ್ಲಿಗೆ ತಲೆ ಹೊಡೆತು ಬಿದ್ದು ಭಾಳ ತಲೆಗೆ ಕಲ್ಲಿಂದ ಹೊಡೆತು ಬಿದ್ದು ಸ್ವಲ್ಪ ತಲೆಗೆ ಸ್ವಲ್ಪ ಏರುಪೇರಾಗಿತ್ತು. ಅಂದ್ರೆ ಅವ್ರ ಮೈಂಡ್ ಸೆಟ್ ಯಾವಾಗಲೂ ಅಷ್ಟು ಸರಿ ಇರ್ತಿದ್ದಿಲ್ಲ. ಅದೇನೋ ಅಂತಾರಲ್ಲ, ಬಾಯಾಗ ಬಂದಿದ್ದು ಮತ್ತು ಬಾಲಿಗೆ ಬಾಯಿ ಬೆನ್ನಿಗೆ ಮೂಲ ಅನ್ನಂಗೆ ಮನ್ಯಾಗ ಎಲ್ಲಾರು ಮುಂಚಿದ್ದನ ಅವ್ರಿಗೆ ಹುಚ್ಚ ಹುಚ್ಚ ಅಂತಿದ್ರು. ಹಾಗಾಗಿ ಅದ ಒಂದು ಕಾಯಿ ಮಾತನ್ನ ಕಡಿ ಕಲ್ಲಿಗೆ ತಲೆ ಬಡಿಸ್ಕೊಂಡು ಬಿದ್ದು, ಕಲ್ ಮೇಲೆ ಬಿದ್ದು ತಲೆಗೆ ಭಾಳ ಪೆಟ್ಟಾಗಿ ಅವ್ರಿಗೆ ಸ್ವಲ್ಪ ತಲೆಗೆ ಹುಚ್ಚು ಹಿಡಿತು ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಅವರು ಒಂದು ಮಕ್ಕಳು ಇನ್ನೇನು ಮಗಳ ಮದುವೆ ಮಾಡಬೇಕು, ಆಮೇಲೆ ಮಗನೂ ಕೆಲ್ಸಕ್ಕೆ ಹೋಗೋ ಟೈಮು, ಅಂಥ ಟೈಮ್ನಾಗ ಚಿಕ್ಕಪ್ಪ ತೀರ್ಕೊಂಬಿಟ್ರು. ಅದೇ ಹೇಳಿದ್ನಲ್ಲ, ಏನೋ ಆಗಿತ್ತು ಅವ್ರಿಗೆ, ತೀರ್ಕೊಂಬಿಟ್ರು ಅಂಥೇಳಿ. ಅವ್ರಿಗೆ ದೇವ್ರ ಮೇಲೆ ಭಾಳ ಭಕ್ತಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲಂತೂ ಭಾಳ ಭಕ್ತಿ ಇದ್ದರು. ಆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಯಾವಾಗಲೂ ಹಠ ಮಾಡ್ತಿದ್ರು. ಕರ್ಕೊಂಡೋಗಿ ಬಂದರು ಮತ್ತು ಹಠ ಮಾಡ್ತಿದ್ರು. ಆಮೇಲೆ ಏನಾಯ್ತು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಅವರು ತೀರ್ಕೊಂಡ್ರು ಅಂತ ಹೇಳಕ್ಕೆ ಭಾಳ ನನಗೆ ಬೇಜಾರಾಕತಿ. ಮಕ್ಕಳ ವಯಸ್ಸಿಗೆ ಬರೋ ಮಟ್ಟ ಎಷ್ಟು ಕಷ್ಟಪಟ್ಟು ದುಡಿದ್ರು, ಆದ್ರೆ ಅದು ಹತ್ತಲಿಲ್ಲ ಅನ್ನೋದೊಂದು ಬೇಜಾರಲ್ಲಿದ್ವಿ. ಏನು ಮಾಡೋದು, ಅವರಿಗೆಲ್ಲವನ್ನು ನೋಡೋ ಭಾಗ್ಯ ಇಲ್ಲ. ಈಗ ಅವ್ರು ಸತ್ತ ಮೇಲೆ ಇಷ್ಟು ವರ್ಷಕ್ಕೆ ಈಗ ಅವ್ರು ಒಂದು ಸ್ವಂತ ಮನೆ ಅಂತ ಕಟ್ಕೊಂಡಾರ. ಮಗಳ ಮದ್ವೆ ಒಂದಾಗಿ ಮಗನ ಮದುವೆ ಆದ್ರೆ ಆತು, ಚಿಕ್ಕಮ್ಮ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಕತಿ, ಮುಂದೆ ಅವ್ರ ಜೀವನ ಎಲ್ಲ ಸಲೀಸು ಆಕತಿ ಅಂತ ನಾನು ಅಂದ್ಕೊಂಡನಿ. ನೋಡ್ಬೇಕು, ಮೊನ್ನೆ ಮೊನ್ನೆ ಮನೆ ಕಟ್ಟಿ ಗೃಹ ಪ್ರವೇಶ ಕೂಡ ಮಾಡಿದರು. ಓಕೆ, ಮುಂದಿನ ವಿಡಿಯೋದಾಗ ನಾನು ಮತ್ತೊಂದು ನಿಜ ಜೀವನ ಕಥೆನ ತಗೊಂಡು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.